ಈ ವಿಡಿಯೋ ಮಾಡೋದಕ್ಕೆ ತುಂಬಾ ಸಂತೋಷ ಆಗ್ತಾಯಿದೆ, ನಾವು ಭಾರತೀಯರು ಅಂತ ಹೇಳ್ಕೊಳ್ಳೋಕ್ಕೆ. ಈ ವಿಡಿಯೋ ನೋಡೋ ನಿಮಗೂ ಅಷ್ಟೇ ಖುಷಿ ಆಗುತ್ತೆ ಅನ್ಕೊತೀನಿ. ಯಾಕೆ ಅಂದರೆ ಮೋದಿಜಿಯವರು ತುಂಬ ಬೇಗನೆ ದೀಪಾವಳಿ ಹಬ್ಬನ ನಮ್ಮ ಪಕ್ಕದ ದೇಶದವ್ರಿಗೆ ಆಚರಣೆ ಮಾಡೋಕ್ಕೆ ಕೊಟ್ಟಿದ್ದಾರೆ. ಆಚರಣೆ ನಡೀತಾ ಇದೆ. ಆದಷ್ಟು ಬೇಗ ದೀಪಾವಳಿ ಹಬ್ಬದ ಅವರಿಗೆ ಆರ್ಥಿಕ ಶುಭಾಶಯಗಳು ಹೇಳಿ, ಮತ್ತು ನಮ್ಮ ಹತ್ರ ಇರುವಂಥ ಪಟಾಕಿಗಳಿಗೂ ಒಂಚೂರು ಕೊಟ್ಟು ಹಬ್ಬನ ಸಮಾಪ್ತಿ ಮಾಡಿದ್ರೆ ದೇಶದ ಎಲ್ಲ ಜನತೆಗೂ ಒಬ್ಬಟ್ಟೂಟ ಮಾಡ್ದಂಗೆ ಇರುತ್ತೆ. ಸಮಸ್ತ ಭಾರತ ದೇಶದ ಪ್ರಜೆಗಳಿಗೆ ನಿಮ್ಮ ಜೀವನ್ ಕುಮಾರ್ ಮಾಡುತ್ತಿರುವ ವಂದನೆಗಳು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ನಮ್ಮ ಮೋದಿಜಿಯವರು ದೀಪಾವಳಿ ಹಬ್ಬನ ಈ ಸಲ ಪಾಕಿಸ್ತಾನದಲ್ಲಿ ತುಂಬ ಜೋರಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಆಲ್ರೆಡಿ ಪಾಕಿಸ್ತಾನದಲ್ಲಿ ದೀಪಾವಳಿ ಶುರುವಾಗಿದೆ. ದೀಪಾವಳಿ ಶುರುವಾಗಿ ಆಲ್ರೆಡಿ ಎರಡು ದಿವಸ ಆಗಿದೆ. ಆದರೆ ಪಾಕಿಸ್ತಾನದಲ್ಲಿರುವಂಥ ಮೋದಿಜಿಯವರ ಮಕ್ಕಳೆಲ್ಲ ಏನು ಮಾಡ್ತವ್ರೆ ಅಂದರೆ, ತಂದೆ ಹತ್ರ ತುಂಬಾ ಗಲಾಟೆ ಮಾಡ್ತಾಯಿದ್ದಾರೆ. ತಂದೆ ಹತ್ರ ತುಂಬ ಗಲಾಟೆ ಯಾಕೆ ಮಾಡ್ತಾಯಿದ್ದಾರೆ ಅಂದರೆ, ಅಪ್ಪ ಅಪ್ಪ ದೀಪಾವಳಿ ಹಬ್ಬ ಏನೋ ಆಚರಣೆ ಮಾಡ್ತಾಯಿದ್ದೀರಾ, ನಮಗೆ ಪಟಾಕಿಗಳು ತಂದುಕೊಟ್ಟಿಲ್ಲ, ಪಟಾಕಿಗಳು ಬೇಕು ನಮಗೆ, ನೀವು ಪಟಾಕಿ ಕೊಡ್ದಿರ ಹೆಂಗೆ ಹಬ್ಬನ ಆಚರಣೆ ಮಾಡೋದು, ನಮಗೆ ಪಟಾಕಿ ಬೇಕೇ ಬೇಕು ಅಂತೇಳಿ ತುಂಬಾ ಹಠ ಮಾಡಿದ ಕಾರಣ ತಂದೆ ಸ್ಥಾನದಲ್ಲಿರುವಂಥ ಮೋದಿಜಿಯವರು ಮಕ್ಕಳಿಗೆ ಬುದ್ಧಿ ಹೇಳಿದ್ರು, ಬೇಡ, ಗ್ರೀನ್ ಪಟಾಕೀಸ್ ಯೂಸ್ ಮಾಡಿ, ನಮ್ಮ ಹತ್ರ ಇರೋ ದೊಡ್ಡ ದೊಡ್ಡ ಪಟಾಕಿಗಳು ನೀವು ತಡ್ಕೊಳ್ಳೋದಿಲ್ಲ, ನಿಮ್ಗೆ ಆ ಕೆಪ್ಯಾಸಿಟಿ ಇಲ್ಲ, ಇನ್ನೂ ಚಿಕ್ಕ ಮಕ್ಕಳು ನೀವು, ಅಪ್ಪ ಹೇಳೋ ಮಾತನ್ನ ಕೇಳಬೇಕು ಅಂತ ಎಷ್ಟೇ ಹೇಳಿದ್ರು ಪಾಪ ಮಕ್ಕಳಿಗೆ ಅದು ತಲೆಗೆ ಹೋಗೋದಿಲ್ಲ. ಏಕೆಂದರೆ ಮಕ್ಕಳೇ ಹಾಗೆ ತೊಳ್ಕೊಳಕ್ಕೆ ಬರೋದಿಲ್ಲ ನೀಟಾಗಿ. ಸರಿಯಾಗಿ ತೊಳ್ಕೊಳಕ್ಕೆ ಬಂದಿದ್ದಿದ್ರೆ ಅಪ್ಪನ ಹತ್ರ ಈ ಥರ ಎಲ್ಲ ಗಲಾಟೆ ಮಾಡ್ಕೋತಾ ಇರಲಿಲ್ಲ. ಅಪ್ಪನ ಹತ್ರ ಗಲಾಟೆ ಮಾಡ್ಕೊಂಡ ಕಾರಣ ತಂದೆ ಸ್ಥಾನದಲ್ಲಿದ್ದಂಥ ಮೋದಿಜಿಯವರು, ಸರಿ ಮಕ್ಳು ಗಲಾಟೆ ಮಾಡ್ತಾನೇ ಇದ್ದಾರೆ, ಏನು ಮಾಡೋದು, ಸರಿ ಒಂದೆರಡು ದಿವಸಕ್ಕಾಗಷ್ಟು ನಮ್ಮಲ್ಲಿರುವಂಥ ಪಟಾಕಿಗಳನ್ನ ಅವ್ರಿಗೆ ಕೊಟ್ಟು ನೋಡೋಣ ಅಂತ ನಮ್ಮಲ್ಲಿದ್ದಂಥ ರಾಕೆಟ್ ಲಾಂಚರ್ಗಳು, ಬುಲೆಟ್ಸ್ಗಳು, ಹಾಗೆ ನಮ್ಮ ಯುದ್ಧ ತರಬೇತಿಯಲ್ಲಿರುವಂಥ ಫೈಟರ್ ಜೆಟ್ಗಳು, ಅದರಿಂದೆಲ್ಲ ಒಂದು ಸ್ವಲ್ಪ ಏನೋ ಇರಲಿ ಮಕ್ಕಳು ಆಟ ಆಡ್ಕೊಳ್ಳಿ ಅಂತ ಕೊಟ್ಟರು. ಬಟ್ ಅವ್ರಿಗೆ ತೊಗೊಳಕ್ಕಾಗ್ತಾಯಿಲ್ಲ. ಮಕ್ಕಳಿಗೆ ತೊಗೊಳಕ್ಕಾಗಬೇಕಲ್ಲ, ಆ ಶಕ್ತಿ ಬೇಕಲ್ಲ. ಶಕ್ತಿ ಬರೀ ತಿಂದರೆ ಬರಲ್ಲ, ಚಪಾತಿ ತಿನ್ನೋಕ್ಕೆ ಗತಿ ಇಲ್ಲ, ಆ ಹಿಟ್ಟಿಗೆ ಗತಿ ಇಲ್ದಿರ ಸಾಯ್ತಾರವರು ಮಕ್ಕಳು. ಅಪ್ಪನ ಹತ್ರ ಇಷ್ಟೆಲ್ಲ ಗಲಾಟೆ ಮಾಡಿಕೊಂಡ್ರೆ ಅಪ್ಪ ಹೆಂಗೆ ಬಿಡ್ತಾರೆ? ಬಿಡಲ್ಲ.
ಅಪ್ಪನ ಹತ್ರ ಗಲಾಟೆ ಮಾಡ್ಕೊಳ್ದಲ್ದಿರ ನಮ್ಮ ನವದುರ್ಗೆಯರ ಹತ್ರನೂ ಗಲಾಟೆ ಮಾಡ್ಕೊಳ್ತಾ ಇದ್ದಾರೆ. ಏನು ಮಾಡೋದು, ಅವ್ರ ಹಣೆ ಬರ ಕೆಟ್ಟಾಗ, ಗ್ರಾಚಾರ ಕೆಟ್ಟಾಗ ಏನು ಮಾಡೋಕ್ಕಾಗಲ್ಲ. ಈಗೇನೋ ದೀಪಾವಳಿ ಬೇಗ ಆಚರಣೆ ಮಾಡ್ಕೊಂಬಿಟ್ರು, ಇದ್ದಿದ್ದ ಪಟಾಕಿ ಎಲ್ಲ ಕೊಟ್ಟು ಕಳಿಸಿದ್ದೀವಿ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಷ್ಟೇ, ಒಂದು ಸ್ವಲ್ಪ ಏನೋ ಇರಲಿ ಅಂತ ಬಿಟ್ಟಿದ್ದೀವಿ, ಅಷ್ಟಕ್ಕೆ ತಡ್ಕೊಳಕ್ಕಾಗ್ತಾಯಿಲ್ಲ. ಇನ್ನು ನೆಕ್ಸ್ಟು ನವದುರ್ಗಿಯರ ಪೂಜೆ ಬರುತ್ತೆ. ಒಂಬತ್ತು ದಿವಸ ಇರುತ್ತೆ ನವದುರ್ಗಿಯರ ಪೂಜೆ. ಒಂಬತ್ತು ದಿವಸ ಒಂಬತ್ತು ಅವತಾರದಲ್ಲಿ ದುರ್ಗಿಯರು ಏನಾದರೂ ಕೊಡೋಕೆ ಶುರು ಮಾಡಿದ್ರೆ ಎಲ್ಲಿ ತಡ್ಕೊತಾರೆ ಈ ಮಕ್ಕಳು? ವಿಡಿಯೋದಲ್ಲಿ ಬೇರೆ ಭಾಷೆ ಬಳಸೋಕ್ಕಾಗದೇ ಇರೋ ಕಾರಣ ಮಕ್ಕಳಂತಲೇ ಬಳಸ್ತಾ ಇದ್ದೀನಿ. ಈಗ ಬರೀ ಇಬ್ಬರೇ ದೇವಿಯರು ಆಶೀರ್ವಾದ ಮಾಡಿದ್ದಾರೆ. ಇಬ್ಬರು ದೇವಿಯರ ಆಶೀರ್ವಾದ ಮಾಡಿರೋದಕ್ಕೆ ತಡ್ಕೊತಾ ಇಲ್ಲ ಇವರು. ಇನ್ನೇನಾದ್ರು ಒಂಬತ್ತು ದುರ್ಗಿಯರ ಆಶೀರ್ವಾದ ಮಾಡಿದ್ರೆ ಒಂಬತ್ತು ದಿವಸ ಹಬ್ಬ ಮಾಡೋ ಅವಶ್ಯಕತೆಯೇ ಇರಲ್ಲ. ಆಯುಧ ಪೂಜೆನ ಆಯುಧ ಪೂಜೆ ಒಂಬತ್ತು ದಿವಸ ಮಾಡೋ ಅವಶ್ಯಕತೆ ಏನು ಇರೋದಿಲ್ಲ. ಕೇವಲ ಒಂಬತ್ತು ಅವರ್ ನೀಟಾಗಿ ಕಾನ್ಸಂಟ್ರೇಷನ್ ಮಾಡಿದ್ರೆ ಕರೆಕ್ಟಾಗಿ ಪ್ರಸಾದನೂ ಕೊಡ್ತಾರೆ, ಆಶೀರ್ವಾದನೂ ಮಾಡ್ತಾರೆ. ಆಮೇಲೆ ಮಕ್ಕಳು ಎಲ್ಲಿದ್ದರು, ಯಾವ ಥರ ಇದ್ದರು ಅಂತ ಮುಂದಿನ ಜನ್ರೇಷನ್ ಹುಡುಕ್ಬೇಕಾಗತ್ತೆ. ಈ ರೀತಿ ಎಲ್ಲ ಮಕ್ಕಳು ಗಲಾಟೆ ಮಾಡಿ ಅವರ ಅಸ್ತಿತ್ವನ ಅವರೇ ಕಳ್ಕೊಳ್ಳೋದು ಯಾವ ರೀತಿ ಸರಿ? ಇದರಲ್ಲಿ ಕಾನೂನು ಪಾಠ ಮಾಡೋದು ಏನಿರೋದಿಲ್ಲ, ಕೊಡ್ತಾ ಇರ್ತಾರೆ, ಈಸ್ಕೊಳ್ತಾ ಇರೋದು ಅಷ್ಟೇ. ತಗೊಳ್ಳಿ, ಈಗಲಾದರೂ ಮಕ್ಕಳು ಬುದ್ಧಿ ಕಲಿತು ತಂದೆ ಹತ್ರ ಬಂದು ಅವ್ರ ತಪ್ಪುಗಳನ್ನ ಒಪ್ಕೊಂಡು, ಅಪ್ಪ ನಾವು ಮಾಡಿದ ತಪ್ಪಾಗೋಗಿದೆ, ನೀವು ಕೊಡ್ತಾ ಇರೋ ದೀಪಾವಳಿ ಹಬ್ಬದ ಗಿಫ್ಟ್ ನಮ್ಮ ಕೈಲಿ ಇಟ್ಕೊಳ್ಳೋಕೆ ಆಗ್ತಾಯಿಲ್ಲ, ಸಾಕು ನೀವು ಕೊಟ್ಟಿರೋ ದೀಪಾವಳಿ ಪಟಾಕಿ ಗಿಫ್ಟ್ಗಳು ತಡ್ಕೊಳಕ್ಕೆ ಆಗ್ತಾಯಿಲ್ಲ ನಮಗೆ ಈ ಜೀವನದಲ್ಲಿ ಅಂತ ಕಾಲ್ಗೋ ಗೀಲ್ಗೋ ಬಿದ್ದರೆ ಏನೋ ತಂದೆ ಸ್ಥಾನದಲ್ಲಿರೋಂಥ ಮೋದಿಜಿಯವರು ಬಿಟ್ಟರು ಬಿಡ್ಬೋದು. ಇಲ್ಲ ನಾವು ಅಪ್ಪನ್ಕಿನ್ನ ಮೇಲೆ ಹೋಗ್ತೀವಿ ಅನ್ನೋದಾದರೆ ಸೀದಾ ಮೇಲೇ ಹೆಂಗೂ ದುರ್ಗಿಯರ ಆಶೀರ್ವಾದ ನಡೀತಾ ಇದೆ. ಒಂಬತ್ತು ದುರ್ಗಿಯರು ಒಟ್ಟಿಗೆ ಸೇರಿಕೊಟ್ರೆ ಇವರು ಸೀದಾ ಮೇಲೇ ಹೋಗೋದು, ಡೈರೆಕ್ಟಾಗಿ ಅಲ್ಲೇ ಹೋಗಿ ತಗೊಳ್ತಾರೆ ಆಶೀರ್ವಾದನ. ಏನು ಮಾಡೋಕ್ಕಾಗಲ್ಲ. ಪಾಕಿಸ್ತಾನದಲ್ಲಿರುವಂಥ ನಮ್ಮ ಅಣ್ಣ ತಮ್ಮಂದ್ರಿಗೆಲ್ಲ ನಾವು ದೀಪಾವಳಿ ಹಬ್ಬ ಶುಭಾಶಯನೂ ಇವಾಗಲೇ ಹೇಳ್ತಾ ಇದ್ದೀವಿ. ಬರ್ತಾ ಇರ್ತಕ್ಕಂತಹ ನವರಾತ್ರಿ ಹಬ್ಬದ ಪೂಜೆನೂ ಈಗಲೇ ಶುಭಾಶಯ ಹೇಳ್ಬಿಡ್ತೀವಿ. ಆಯುಧ ಪೂಜೆ ಮಾಡೋಕ್ಕೆ ಇರ್ತಾರೋ ಇರಲ್ವೋ, ಎಲ್ಲರಿಗೂ ಪಾಕಿಸ್ತಾನದಲ್ಲಿರುವಂಥ ಎಲ್ಲರಿಗೂ ದೀಪಾವಳಿ ಹಬ್ಬದ್ದು ನವರಾತ್ರಿ ಹಬ್ಬದ್ದು ಶುಭಾಶಯಗಳು. ಪ್ಲಸ್ ಆಲ್ರೆಡಿ ಕಳಿಸಿದ್ದೀವಿ, ತಗೊಂಡು ಮಜಾ ಮಾಡಿ.